ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರದ ಚೈತ್ರ ಮಾಸದ ಶುಕ್ಲ ಪಕ್ಷದ ಮೊದಲ ಏಕಾದಶಿಯೇ ಕಾಮದ ಏಕಾದಶಿ ಸ್ನೇಹಿತರೆ. ಸ್ನೇಹಿತರೆ, ಏಕಾದಶಿ ಆಚರಣೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಸಮಸ್ಯೆಗಳು ದೂರವಾಗೋದ್ರ ಜೊತೆಗೆ ನಾವು ಗುರುವಿಗೆ ಅಂದರೆ ಭಗವಂತನಿಗೆ ಹತ್ತಿರವಾಗ್ತೀವಿ ಸ್ನೇಹಿತರೆ. ಹಾಗಾಗಿ ಒಳ್ಳೆಯ ಕರ್ಮಗಳನ್ನು ವೃದ್ಧಿಸಿಕೊಳ್ಳುವ ದಾರಿಯಲ್ಲಿ ನಾವು ಸಾಗಬೇಕಾದ್ರೆ ನಾವು ಏಕಾದಶಿ ಆಚರಣೆಯನ್ನು ಮಾಡಬೇಕು. ಇದರಿಂದ ದೇಹ ಹಾಗೂ ಮನಸ್ಸು ಪ್ರಫುಲ್ಲವಾಗೋದ್ರ ಜೊತೆಗೆ ನಮ್ಮ ಪ್ರಾರಬ್ಧ ಕರ್ಮ ಕೂಡ ಕಳೆಯುತ್ತೆ. ಏಕಾದಶಿ ತಿಂಗಳಲ್ಲಿ 2 ಸಾರಿ ಬರುತ್ತೆ ಸ್ನೇಹಿತರೆ. ಎಷ್ಟು ಏಕಾದಶಿಯನ್ನು ಆಚರಿಸಲಿಕ್ಕೆ ಸಾಧ್ಯವೋ ಹಾಗೆ ಅನುಕೂಲವೋ ಅದಕ್ಕೆ ತಕ್ಕ ಹಾಗೆ ನೀವು ಏಕಾದಶಿಯನ್ನು ಆಚರಿಸ್ರಿ ಸ್ನೇಹಿತರೆ. ಯಾಕಂದರೆ ಏಕಾದಶಿಯ ಬಗ್ಗೆ ಪುರಾಣಗಳಲ್ಲಿ ತಿಳಿಸಿರುವಂತೆ ನಮ್ಮ ದೇಹ ಅಂದರೆ ನಾವು 11 ಇಂದ್ರಿಯಗಳಿಂದ ಅಂದರೆ 5 ಜ್ಞಾನೇಂದ್ರಿಯಗಳು ಹಾಗೆ 5 ಕರ್ಮೇಂದ್ರಿಯಗಳು ಒಂದು ಮನಸ್ಸನ್ನು ಹೊಂದಿದ್ದೀವಿ. ನಾವು ಏನು ಪಾಪಗಳನ್ನು ಮಾಡ್ತೀವೋ ಆ ಪಾಪಗಳನ್ನೆಲ್ಲ ಕಳೆಯುವ ಶಕ್ತಿ ಈ ಏಕಾದಶಿಗಿದೆ ಸ್ನೇಹಿತರೆ. ಹಾಗಾಗಿ ನೀವು ತಿಂಗಳಲ್ಲಿ ಒಮ್ಮೆ ಆದರೂ ಮಾಡಿರಿ, ಇಲ್ಲ 6 ತಿಂಗಳಿಗೆ 3 ತಿಂಗಳಿಗೆ ಯಾವಾಗ ಆಗುತ್ತೋ ವರ್ಷದಲ್ಲಿ ಯಾವಾಗ ಆಗುತ್ತೋ ನಿಮಗೆ ಅನುಕೂಲ ಆ ರೀತಿಯಲ್ಲಿ ನೀವು ಒಂದೊಂದು ಏಕಾದಶಿಯನ್ನು ಆಚರಿಸುವ ಪದ್ಧತಿಯನ್ನು ಬೆಳೆಸ್ಕೊಳ್ರಿ ಸ್ನೇಹಿತರೆ. ಎಲ್ಲ ಏಕಾದಶಿಯ ವ್ರತವನ್ನು ಆಚರಿಸಲಿಕ್ಕೆ ಎಲ್ಲರಿಗೂ ಸಾಧ್ಯ ಇಲ್ಲ. ಆದರೆ ಎಲ್ಲ ಏಕಾದಶಿಗಳು ತನ್ನದೇ ಆದ ಒಂದು ಮಹತ್ವವನ್ನು ಹೊಂದಿದವೆ. ಈ ಕಾಮದ ಏಕಾದಶಿಯ ಮಹತ್ವ ಕೂಡ ಹೊಂದಿದೆ ಸ್ನೇಹಿತರೆ. ಇದಕ್ಕೊಂದು ಕಥೆಯೂ ಕೂಡ ಇದೆ. ನಾವು ಏನನ್ನೋ ಒಂದು ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ಅದರ ಮೂಲವನ್ನು ಸ್ವಲ್ಪವನ್ನಾದರೂ ತಿಳ್ಕೊಳ್ಬೇಕಾಗತ್ತೆ. ಅದನ್ನು ಯಾಕೆ ಆಚರಿಸ್ತಿದ್ದೀವಿ, ಅದರಿಂದ ನಮ್ಗೆ ಏನು ಪ್ರಯೋಜನ, ಇದ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಂಡ್ಮೇಲೆ ನಾವು ಆಚರಣೆಯನ್ನು ಮಾಡಿದಾಗ ಅದಕ್ಕೆ ಫಲ ಸಿಗುತ್ತೆ, ನಮ್ಮ ಮನಸ್ಸಿಗೂ ಕೂಡ ಒಂದು ತೃಪ್ತಿ ಸಿಗುತ್ತೆ ಸ್ನೇಹಿತರೆ. ಸಕಲ ಪಾಪ ಮತ್ತು ದುಃಖಗಳನ್ನು ದೂರ ಮಾಡುವ ಸ್ನೇಹಿತರೆ, ನಾವು ಯಾವುದೇ ವ್ರತ ಆಗಲಿ, ಮಹಾಲಕ್ಷ್ಮಿ ವ್ರತಗಳಾಗಿರ್ಬೋದು, ಬೇರೆ ಯಾವುದೇ ವ್ರತಗಳನ್ನಾಗಲಿ ಮಾಡಬೇಕಾದ್ರೆ ನಾವು ಅಪೇಕ್ಷೆಯನ್ನು ಇಡ್ತೀವಿ. ನನಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ಅಪೇಕ್ಷೆಗಳನ್ನು ಇಡ್ತೀವಿ ಸ್ನೇಹಿತರೆ. ಆದರೆ ನಾವು ಏಕಾದಶಿ ವ್ರತವನ್ನು ಮಾಡಬೇಕಾದ್ರೆ ಯಾವುದೇ ರೀತಿ ಅಪೇಕ್ಷೆಗಳನ್ನು ಇಟ್ಟು ಮಾಡಬಾರ್ದು ಅನ್ನತ್ತೆ ಶಾಸ್ತ್ರ. ಇದು ಪಾಪವನ್ನು ನಾಶ ಮಾಡ್ಕೊಳ್ಳಿಕ್ಕೆ ಇರುವ ಪರಿಹಾರದ ಮಾರ್ಗವಾಗಿದೆ ಏಕಾದಶಿ ವ್ರತ ಅಂತ ಹೇಳುತ್ತೆ ಶಾಸ್ತ್ರ ಸ್ನೇಹಿತರೆ. ಆದರೂ ಕೂಡ ನಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸೋದಿಲ್ಲ ಅಂತ ಏನಿಲ್ಲ, ನಮ್ಮ ಇಚ್ಛೆಗಳು ಕೂಡ ಪೂರ್ಣಗೊಳ್ತವೆ, ಆದರೆ ಕಡಿಮೆ ಪ್ರಮಾಣದಲ್ಲಿ ಪೂರ್ಣಗೊಳ್ತವೆ. ಆದರೆ ನಮ್ಮ ಪಾಪಗಳನ್ನು ನಾವು ಹೆಚ್ಚಿಗೆ ಮಟ್ಟದಲ್ಲಿ ಕಳ್ಕೊಬೋದು ಸ್ನೇಹಿತರೆ ಈ ಏಕಾದಶಿ ಆಚರಣೆಯಿಂದ ಸ್ನೇಹಿತರೆ. ಈ ಏಕಾದಶಿ ಆಚರಣೆಯನ್ನು ಬಹಳ ಸರಳವಾಗಿ ನಾವು ಮಾಡ್ಕೊಳ್ಬೋದು. ಹಿಂದಿನ ದಿನ ಏನು ದಶಮಿ ಇದೆಯಲ್ಲ, ಇವತ್ತು ದಶಮಿ ಇದೆ ಅಂದರೆ ಇವತ್ತು ನಾವು ಬೆಳಗ್ಗೆ ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಸಂಜೆ ಸ್ವಲ್ಪ ಲಘು ಆಹಾರವನ್ನು ತಗೊಳ್ಬೇಕು ಸ್ನೇಹಿತರೆ. ಮಾರನೇ ದಿನ ಏಕಾದಶಿ ಬೀಳುತ್ತಲ್ಲ ಶುಕ್ರವಾರ, ಆ ದಿನ ನಾವು ನಿರ್ಜಲ ಉಪವಾಸವನ್ನಾದರೂ ಮಾಡ್ಬೋದು. ಇಲ್ಲ ನಮ್ಮ ಶಕ್ತಿಯಾನುಸಾರವಾಗಿ ಹಣ್ಣು ಹಂಪಲನ್ನು ಕೂಡ ನಾವು ಸ್ವೀಕರಿಸಿ ಉಪವಾಸವನ್ನು ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಉಪವಾಸಕ್ಕಿಂತ ಹೆಚ್ಚಿನ ಮಹತ್ವ ನಮ್ಮ ಮನಸ್ಸಿನ ಉಪವಾಸಕ್ಕೆ ಕೊಡಬೇಕು ಸ್ನೇಹಿತರೆ. ಮನಸ್ಸಲ್ಲಿ ಯಾವುದೇ ರೀತಿ ಕೆಟ್ಟ ಆಲೋಚನೆಗಳನ್ನು ಮೂಡಿಸ್ಕೊಳ್ಳದೆ, ಕೆಟ್ಟದಾಗಿ ಯಾರ ಬಗ್ಗೆನೂ ಮಾತಾಡದೆ, ಚಿಂತಿಸದೆ, ಆಲೋಚನೆಗಳನ್ನು ಮಾಡಿಕೊಂಡು ಒಳ್ಳೆಯ ಕರ್ಮಗಳನ್ನು ವೃದ್ಧಿಸಿಕೊಳ್ಳುವ ರೀತಿಯಲ್ಲಿ ನಾವು ಆಲೋಚನೆಗಳನ್ನು ಮಾಡೋದ್ರ ಜೊತೆಗೆ ಭಗವಂತನ ನಾಮಸ್ಮರಣೆಯನ್ನು ಅನವರತ ಮಾಡ್ತಾನೆ ಇರಬೇಕು ಸ್ನೇಹಿತರೆ. ನಮ್ಮ ಮನಸ್ಸು ಈ ದಿನ ಪೂರ್ಣ ಪ್ರಮಾಣದಲ್ಲಿ ಭಗವಂತನಿಗೆ ಮೀಸಲಿಟ್ಟು ಅವನ ನಾಮಸ್ಮರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಏಕಾದಶಿಯ ವ್ರತ ಇದೆಯಲ್ಲ, ಅದು ಮೊದಲು ನಮ್ಮ ಪಾಪ ಪರಿಹಾರಕ್ಕೆ ಪಾಪವನ್ನು ನಾಶ ಮಾಡುತ್ತೆ, ಆಮೇಲೆ ನಮ್ಮ ಇಚ್ಛೆಗಳನ್ನು ಈಡೇರಿಸುತ್ತೆ ಸ್ನೇಹಿತರೆ. ಮಾರನೇ ದಿವಸ ದ್ವಾದಶಿ ಬೀಳುತ್ತಲ್ಲ ಶನಿವಾರ, ಆವತ್ತು ನೀವು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಭಗವಂತನಿಗೆ ನೈವೇದ್ಯ ಅರ್ಪಣೆ ಮಾಡಿ ಆ ನೈವೇದ್ಯವನ್ನು ನೀವು ಊಟ ಮಾಡೋದ್ರ ಮೂಲಕ ನಿಮ್ಮ ವ್ರತದ ಆಚರಣೆಯನ್ನು ಮುಗಿಸ್ಬೋದು ಸ್ನೇಹಿತರೆ. ಈ ರೀತಿ ಏಕಾದಶಿ ವ್ರತದ ಪದ್ಧತಿ ಇರುತ್ತೆ. ಹಾಗೆ ಏಕಾದಶಿಯ ರಾತ್ರಿ ನಾವು ಏನಾದರೂ ತಿನ್ಬಹುದಾ? ಉಪ್ಪಿಟ್ಟು, ಅವಲಕ್ಕಿ ಅನ್ನೋದು ಪದ್ಧತಿ ಇದ್ದರೂ ಆ ರೀತಿ ತಿನ್ರಿ. ಆದರೆ ಶಾಬಕ್ಕಿ ಕಿಚಡಿ ಕೂಡ ನೀವು ಮಾಡ್ಕೊಂಡು ತಿನ್ಬೋದು, ಪಾಯಸ ಕೂಡ ನೀವು ಮಾಡ್ಕೊಂಡು ಸೇವಿಸ್ಬೋದು ಸ್ನೇಹಿತರೆ. ಏಕಾದಶಿಯ ವ್ರತದ ದಿನ ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಬಾರ್ದು. ಆದರೆ ಬಾಬಾರವರು ಒಮ್ಮೆ ಹೇಳಿದ್ದಾರೆ, ಈರುಳ್ಳಿಯನ್ನು ತಿಂದು ಅರಗಿಸ್ಕೊಳ್ಳೋ ಶಕ್ತಿ ನಿನಗಿದ್ರೆ ತಿನ್ನು ಅಂತ ಹೇಳಿ. ಒಂದ್ಸರಿ ಮಸೀದಿಯಲ್ಲಿ ಚರ್ಚೆ ಆಗತ್ತೆ ಸ್ನೇಹಿತರೆ, ಈ ಕಥೆಯನ್ನು ಕೂಡ ನಾನು ಹೇಳಿದ್ದೀನಿ. ಇಲ್ಲಿ ನಾನು ಕಾಮದ ಏಕಾದಶಿ ಇದೆಯಲ್ಲ, ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಒಂದು ಕಥೆಯನ್ನು ಹೇಳ್ತೀನಿ. ಈ ಕಥೆಯನ್ನು ನೀವು ಕೇಳೋದ್ರಿಂದ ಈ ಕಾಮದ ಏಕಾದಶಿಯ ಮಹಿಮೆ ನಿಮಗೆ ತಿಳಿಯುತ್ತೆ. ಅಂದರೆ ನಾವು ಯಾವುದೋ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೊಂದು ಕತೆ ಇದೆ, ಅದಕ್ಕೊಂದು ಹಿನ್ನೆಲೆ ಇದೆ ಅಂದರೆ ಅದು ನಮ್ಮ ಜ್ಞಾನವನ್ನು ವೃದ್ಧಿಸಲಿಕ್ಕೆ ಇರುತ್ತೆ ಸ್ನೇಹಿತರೆ. ಅಂದರೆ ಆ ಏಕಾದಶಿಯ ಬಗ್ಗೆ ನಮಗೆ ಈ ಏಕಾದಶಿಯನ್ನು ಆಚರಿಸೋದ್ರಿಂದ ಇಷ್ಟು ಪುಣ್ಯ ಸಿಗುತ್ತೆ, ಇಷ್ಟು ಒಳ್ಳೆಯದಾಗತ್ತೆ ಅನ್ನೋದನ್ನು ಒಂದು ತಿಳಿಸ್ಲಿಕ್ಕಾಗಿಯೇ ಕತೆಗಳಿದ್ದಾವೆ ಸ್ನೇಹಿತರೆ. ಇಲ್ಲಿ ಕೃಷ್ಣನು ಧರ್ಮರಾಜನಿಗೂ ಕೂಡ ಈ ಕಥೆಯನ್ನು ಹೇಳ್ತಾನೆ. ಹಾಗೆ ಸೂರ್ಯ ವಂಶಸ್ಥನಾದ ದಿಲೀಪ ಎಂಬ ರಾಜ ಒಮ್ಮೆ ವಸಿಷ್ಠರ ಬಳಿ ಒಂದು ಪ್ರಶ್ನೆಯನ್ನು ಕೇಳ್ತಾನೆ ಸ್ನೇಹಿತರೆ, ಏಕಾದಶಿಯ ಮಹತ್ವ ಏನು ಅಂತ. ಅಂದರೆ ಶುಕ್ಲ ಪಕ್ಷದಲ್ಲಿ, ಅಂದರೆ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಕಾಮದ ಏಕಾದಶಿಯ ಮಹತ್ವವನ್ನು ತಿಳಿಸ್ರಿ ಅಂತ ಹೇಳಿ ವಸಿಷ್ಠರನ್ನ ಕೇಳ್ತಾನೆ ಸ್ನೇಹಿತರೆ. ವಸಿಷ್ಠರು ಹೇಳ್ತಾರೆ, ಈ ಏಕಾದಶಿಯ ವ್ರತದ ಆಚರಣೆಯಿಂದ ಪಾಪವೆಂಬ ಕಟ್ಟಿಗೆ ಸುಡುತ್ತದೆ. ಅಂದರೆ ನಮ್ಮ ದೇಹದಲ್ಲಿ ನಾವು ಏನು ಪಾಪ ಅನ್ನೋ ಒಂದು ಕಟ್ಟಿಗೆಯನ್ನು ಸಂಗ್ರಹಣೆ ಮಾಡ್ಕೊಂಡಿರ್ತೀವಲ್ಲ, ಈ ಏಕಾದಶಿ ಅನ್ನೋ ಒಂದು ಬೆಂಕಿಯ ಪವಿತ್ರವಾದ ಕಿಡಿ ಆ ಪಾಪಗಳಿಗೆ ಸೋಕಿದಾಗ ಆ ಪಾಪಗಳು ನಾಶವಾಗ್ತವೆ ಅಂತ ತಿಳಿಸ್ತಾರೆ ಸ್ನೇಹಿತರೆ. ಅಂತ ಪಾಪ ಕಳೆದುಕೊಳ್ಳಿಕ್ಕೆ ಹೇಗಾದರೂ ಒಂದು ದಾರಿ ಇದೆ, ಪಾಪ ಮಾಡ್ತಾ ಹೋಗೋಣ, ಪಾಪ ಕಳೆದುಕೊಳ್ಳಿಕ್ಕೆ ಈ ರೀತಿ ಏಕಾದಶಿ ವ್ರತಗಳನ್ನಾಗಲಿ ಆಚರಣೆ ಪೂಜೆ ಪುನಸ್ಕಾರಗಳನ್ನಾಗಲಿ ಮಾಡಬಹುದಾ ಅನ್ನೋ ಪ್ರಶ್ನೆಗೆ ಸ್ನೇಹಿತರೆ, ಒಮ್ಮೆ ಮಾತ್ರ ಭಗವಂತ ತಿದ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾನೆ, ಎರಡನೇ ಸರಿ ಪೆಟ್ಟೆ ಕೊಡೋದು ಸ್ನೇಹಿತರೆ. ಹಾಗಾಗಿ ನಾವಾದರೂ ಅಷ್ಟೇ ಅಲ್ವಾ, ಮೊದಲು ಮೊದಲಿಗೆ ನಮ್ಮ ಮಕ್ಕಳಿಗೆ ಏನಾದರೂ ತಪ್ಪು ಮಾಡಿದಾಗ ಬುದ್ಧಿ ಹೇಳ್ತೀವಿ, ಅವ್ರು ಯಾವುದಕ್ಕೂ ಬಗ್ದೇ ಇದ್ದಾಗ ಒಂದು ಪೆಟ್ಟನ್ನು ಕೊಡ್ತೀವಲ್ಲ, ಅದೇ ರೀತಿ ಸ್ನೇಹಿತರೆ ಕರ್ಮ ಅನ್ನೋದು. ಹಾಗಾಗಿ ಪದೇ ಪದೇ ಕ್ಷಮೆ ಸಿಗೋದಿಲ್ಲ, ಸಿಗೋದಾದರೆ ಅದು ನಮ್ಮ ಒದೆಯೇ ಆಗಿರುತ್ತೆ ಸ್ನೇಹಿತರೆ. ವಸಿಷ್ಠರು ಒಂದು ಕಥೆಯನ್ನು ದಿಲೀಪನಿಗೆ ಹೇಳ್ತಾರೆ ಸ್ನೇಹಿತರೆ. ಹಿಂದೆ ರತ್ನಪುರ ಎಂಬ ಪಟ್ಟಣದಲ್ಲಿ ಅನೇಕ ನಾಗರ ಹಾವುಗಳು ವಾಸ ಮಾಡ್ತಾ ಇರ್ತಾವಂತೆ ಸ್ನೇಹಿತರೆ. ಪುಂಡರೀಕ ಎನ್ನುವ ಒಂದು ನಾಗ ಉಳಿದ ನಾಗಗಳಿಗೆಲ್ಲ ರಾಜ ಸ್ನೇಹಿತರೆ. ಪುಂಡಲೀಕನ ಆಸ್ಥಾನದಲ್ಲಿ ಒಮ್ಮೆ ಗಂಧರ್ವ ಕನ್ಯೆಯರು ಹಾಗೆ ಅಪ್ಸರೆಯರು ನಾಟ್ಯ ಮಾಡ್ತಾ ಇರ್ತಾರಂತೆ ಸ್ನೇಹಿತರೆ. ಗಂಧರ್ವರಲ್ಲೇ ಶ್ರೇಷ್ಠನಾದ ಒಬ್ಬ ಗಂಧರ್ವ ಎಂದರೆ ಲಲಿತಾ. ಅದೇ ಅಪ್ಸರೆಯರ ಗುಂಪಿನಲ್ಲಿ ಲಲಿತಾ ಎಂಬ ಅಪ್ಸರೆ ಇರ್ತಾಳಂತೆ ಸ್ನೇಹಿತರೆ. ಇವರಿಬ್ಬರ ಪರಸ್ಪರ ನೋಟದಿಂದ ಪ್ರೀತಿ ಹುಟ್ಕೊಳ್ಳುತ್ತಂತೆ. ಅಂದರೆ ಲಲಿತಾ ಅನ್ನುವ ಗಂಧರ್ವನ ಹಾಡಿಗೆ ಲಲಿತಾ ಅನ್ನುವ ಗಂಧರ್ವನ ಹಾಡಿಗೆ ಲಲಿತಾ ಎನ್ನುವ ಅಪ್ಸರೆ ನೃತ್ಯ ಮಾಡ್ತಾ ಇರ್ತಾಳಂತೆ. ಇವರಿಬ್ಬರ ಪರಸ್ಪರ ನೋಟದ ಸೆಳೆತದಿಂದ ಆ ಲಲಿತಾ ಅನ್ನುವ ಗಂಧರ್ವನ ಮನಸ್ಸು ವಿಚಲಿತವಾಗತ್ತಂತೆ.
ಆಗ ಅವನ ರಾಗದ ದಾಟಿ ತಾಳ ತಪ್ಪುತ್ತಂತೆ, ಹಾಡಿನ ಪದಗಳಲ್ಲೂ ಕೂಡ ವ್ಯತ್ಯಾಸ ಆಗತ್ತಂತೆ ಸ್ನೇಹಿತರೆ. ಇದನ್ನ ಗಮನಿಸಿದ ಪುಂಡಲೀಕನಾಗ ರಾಜನಿಗೆ ತುಂಬಾ ಸಿಟ್ಟು ಬರುತ್ತಂತೆ. ಆಗ ಅವನು ಈ ಲಲಿತಾ ಅನ್ನುವ ಗಂಧರ್ವನಿಗೆ ಶಾಪ ಕೊಡ್ತಾನಂತೆ. ನೀನು ಬಹುದೊಡ್ಡ ಕ್ರೂರ ಮಾಂಸವನ್ನು ತಿನ್ನುವಂಥ ರಾಕ್ಷಸನಾಗ್ಬಿಡು ಅಂತೇಳಿ ಶಾಪವನ್ನು ಕೊಡ್ತಾನಂತೆ. ಆ ತಕ್ಷಣವೇ ಅವನು ರಾಕ್ಷಸನಾಗ್ಬಿಡ್ತಾನಂತೆ ಸ್ನೇಹಿತರೆ. ಆಗ ಲಲಿತಾ ಅನ್ನುವ ಅಪ್ಸರೆ ಇರ್ತಾಳಲ್ಲ, ಅವಳಿಗೆ ತುಂಬ ದುಃಖ ಉಂಟಾಗ್ಬಿಡುತ್ತಂತೆ. ಕಾರಣದಿಂದ ಈ ರೀತಿ ಆಯ್ತಲ್ಲ ಅಂತ ಹೇಳಿ ಅವಳು ದುಃಖಿಸುತ್ತಾ ಅವನನ್ನೇ ಪತಿ ಅಂತ ಹೇಳಿ ಸ್ವೀಕರಿಸಿ ಅವನ ಹಿಂದೆ ಹಿಂದೆ ಹೋಗ್ತಾಳಂತೆ ಸ್ನೇಹಿತರೆ, ಅಳ್ತಾ ಅಳ್ತಾ. ಈ ರೀತಿ ರಾಕ್ಷಸನಾಗಿ ಬದಲಾದ ಮೇಲೆ ಲಲಿತಾ ತುಂಬ ತುಂಬ ದೊಡ್ಡ ದೊಡ್ಡ ಕಾಡುಗಳಲ್ಲಿ ಅಲ್ದಾಡ್ತಾ ಅಲ್ದಾಡ್ತಾ ಜೀವನವನ್ನು ಸಾಗಿಸ್ತಾ ಇರ್ತಾನಂತೆ. ಅವನ ಹಿಂದೆ ಹಿಂದೆನೇ ಈ ಲಲಿತಾ ಅನ್ನುವ ಅಪ್ಸರೆ ಕೂಡ ಹೋಗ್ತಾ ಇರ್ತಾಳಂತೆ ಸ್ನೇಹಿತರೆ. ಒಮ್ಮೆ ಕಾಡಿನಲ್ಲಿ ಅಲ್ದಾಡ್ತಾ ಇರಬೇಕಾದ್ರೆ ಋಷ್ಯಶೃಂಗ ಎಂಬ ಋಷಿಗಳ ಆಶ್ರಮ ಸಿಗುತ್ತಂತೆ ಸ್ನೇಹಿತರೆ. ಆ ಸಂದರ್ಭದಲ್ಲಿ ಆಶ್ರಮವನ್ನು ಪ್ರವೇಶ ಮಾಡ್ತಾಳಂತೆ ಸ್ನೇಹಿತರೆ. ಆ ಆಶ್ರಮದಲ್ಲಿ ಕುಳಿತಿರುವ ಶೃಂಗ ಋಷಿಗಳನ್ನು ಕಂಡು ಅವಳು ನಡೆದಿದ್ದೆಲ್ಲ ಘಟನೆಗಳನ್ನು ಅವರಿಗೆ ತಿಳಿಸಿ ಅವರ ಪಾದಗಳಿಗೆ ಶರಣಾಗ್ತಾಳಂತೆ. ನೀವೇ ನನಗೆ ಏನಾದರೂ ಒಂದು ದಾರಿ ತೋರಿಸ್ಬೇಕು, ನನ್ನ ಗಂಡನನ್ನು ಉಳಿಸ್ಬೇಕು, ಆ ಶಾಪಕ್ಕೆ ಒಂದು ಪರಿಹಾರವನ್ನು ಸೂಚಿಸಬೇಕು ಅಂತ ಹೇಳಿ ಆ ಋಷಿಗಳನ್ನು ಕೇಳ್ಕೊಂಡಾಗ ಆಗ ಆ ಋಷಿಗಳು ಹೇಳ್ತಾರಂತೆ, ಸದ್ಯದಲ್ಲೇ ಒಂದು ಕಾಮದ ಏಕಾದಶಿ ಅಂತ ಬರ್ತಾ ಇದೆ. ಚೈತ್ರ ಮಾಸದ ಶುಕ್ಲ ಪಕ್ಷದಂದು ಬರುವ ಕಾಮದ ಏಕಾದಶಿಗೆ ಬಹಳ ಮಹತ್ವವಿದೆ. ಈ ಏಕಾದಶಿಯನ್ನು ನೀನು ನಿಷ್ಠೆಯಿಂದ ಭಗವಂತನಲ್ಲಿ ಶ್ರದ್ಧೆ ಇಟ್ಟು ಆಚರಿಸು, ನಿನ್ನ ಗಂಡನ ಶಾಪ ಪರಿಹಾರ ಆಗತ್ತೆ ಅಂತ ಹೇಳಿ ಅವರು ಋಷಿಗಳು ಹೇಳ್ತಾರಂತೆ ಸ್ನೇಹಿತರೆ. ಅದೇ ರೀತಿ ಅವಳು ಈ ಕಾಮದ ಏಕಾದಶಿಯ ವ್ರತವನ್ನ ಮಾಡ್ತಾಳಂತೆ ಸ್ನೇಹಿತರೆ. ಏಕಾದಶಿ ಅಂತ ಬಂದಾಗ ಉಪವಾಸಕ್ಕೆ ಎಷ್ಟು ಮಹತ್ವ ಇದೆಯೋ ಮನಸ್ಸಿನ ಆಲೋಚನೆಗಳಿಗೂ ಕೂಡ ಅಷ್ಟೇ ಮಹತ್ವ ಇದೆ ಸ್ನೇಹಿತರೆ. ಅಂದರೆ ನಾವು ಉಪವಾಸ ಮಾಡ್ತಾ ಇದ್ದೀವಿ, ಏಕಾದಶಿ ಮಾಡ್ತಾ ಇದ್ದೀವಿ, ಹಾಗೆ ಬಾಯಿಗೆ ಬಂದಾಗೆಲ್ಲ ಬೇರೆಯವ್ರ ಹತ್ರ ಮಾತಾಡ್ತಾ ಇದ್ದೀವಿ, ಬೇರೆಯವ್ರ ಬಗ್ಗೆ ಆಡ್ಕೊಳ್ತಾ ಇದ್ದೀವಿ, ಕೆಟ್ಟದನ್ನು ಮಾತಾಡ್ತಾ ಇದ್ದೀವಿ, ಕೆಟ್ಟದನ್ನು ಬಯಸ್ತಾ ಇದ್ದೀವಿ ಅಂದರೆ ಖಂಡಿತ ಫಲ ಸಿಗಲ್ಲ ಸ್ನೇಹಿತರೆ. ಕರ್ಮಗಳು ಕೂಡ ಪೂರ್ಣ ಪ್ರಮಾಣದಲ್ಲಿ ಶುದ್ಧವಾಗಿರ್ಬೇಕಾಗತ್ತೆ. ನಾವು ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ ಫಲದ ಅಪೇಕ್ಷೆಯಿಂದ ಅಂದಾಗ ಅದರಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸಬೇಕಾಗತ್ತಲ್ಲ. ಹಾಗೆ ಸ್ನೇಹಿತರೆ, ನಾವು ಒಂದು ವ್ರತದ ಆಚರಣೆಯನ್ನು ಮಾಡ್ತಾ ಇದ್ದೀವಿ, ಗುರುವಿನ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಒಂದು ಸಂಕಲ್ಪ ಮಾಡಿ ಏಕಾದಶಿಯ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ಉಪವಾಸಕ್ಕೆ ಎಷ್ಟು ಮಹತ್ವವಿದೆಯೋ ಹಾಗೆ ನಮ್ಮ ವಿಚಾರಗಳಿಗೂ ಕೂಡ ಅಷ್ಟೇ ಮಹತ್ವವಿದೆ, ನಮ್ಮ ಕರ್ಮಗಳಿಗೂ ಕೂಡ ಅಷ್ಟೇ ಮಹತ್ವವಿದೆ ಸ್ನೇಹಿತರೆ. ಒಂದು ದಿನ ಏಕಾದಶಿಯ ವ್ರತವನ್ನು ಆಚರಿಸಿ ಪುಣ್ಯವನ್ನು ಸಂಪಾದನೆ ಮಾಡಿ ಮಾರನೇ ದಿವಸನೇ ನಾವು ಮತ್ತೆ ಕೆಟ್ಟ ಪಾಪದ ಕೆಲಸ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಇದನ್ನು ಒಂದು ಅಭ್ಯಾಸವಾಗಿ ರೂಢಿಸ್ಕೊಳ್ಬೇಕು. ಒಳ್ಳೆಯ ಕರ್ಮ ಮಾಡೋದನ್ನು ಆಲೋಚನೆ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ರೀತಿಲಿ ಬಾಳೋ ಆಲೋಚನೆ, ಒಳ್ಳೆಯ ರೀತಿಲಿ ಎಲ್ಲರಿಗೂ ಒಂದು ಶ್ರೇಯಸ್ಸನ್ನು ಬಯಸ್ತಾ ಹೋದಾಗ ಒಳ್ಳೆಯದಕ್ಕೆ ಒಳ್ಳೆಯದೇ ಬಂದು ಸೇರುತ್ತೆ ಅನ್ನೋ ಹಾಗೆ ನಮಗೆಲ್ಲ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಹಾಗೆ ಈ ವ್ರತವನ್ನು ಮಾಡ್ತಾ ಇದ್ದೀವಿ, ಹಾಗೆ ಯಾರೋ ಒಂದು ಪೂಜೆ ಹೇಳಿದರು ಅಂತ ಹೇಳಿ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಮೊದಲು ನಮ್ಮನ್ನು ನಾವು ಪರಿಪೂರ್ಣವಾಗಿ ಸಿದ್ಧಗೊಳಿಸ್ಕೊಳ್ಬೇಕು. ಅದಕ್ಕೆ ನಾವು ಮೊದಲು ನಮ್ಮನ್ನು ನಾವು ಪರಿಪೂರ್ಣವಾಗಿ ಸಿದ್ಧಗೊಳಿಸ್ಬೇಕು. ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಒಂದು ಹಣೆಗೆ ಕುಂಕುಮವನ್ನು ಇಟ್ಕೊಂಡು ಹೇಗೆ ಒಂದು ಹೂವು ಇಟ್ಕೊಂಡು ಗೃಹಿಣಿಯ ಥರ ಸದ್ಗೃಹಿಣಿಯ ಥರ ನಾವು ಸರಳವಾಗಿ ಈ ಏಕಾದಶಿ ಆಚರಣೆಯನ್ನು ಮಾಡಬಹುದು ಸ್ನೇಹಿತರೆ. ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಹೇಗೆ ನಾವು ಅಲಂಕಾರವನ್ನು ಮಾಡ್ಕೊಳ್ತೀವಲ್ಲ ಆ ರೀತಿ ಅಲಂಕಾರವನ್ನು ಮಾಡ್ಕೊಳ್ಬಾರ್ದು ಸ್ನೇಹಿತರೆ. ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬೇಕಾದ್ರೆ ಮನಸ್ಸು ಬಹಳ ಸ್ಥಿರತೆಯನ್ನು ಹೊಂದಿರಬೇಕಾಗತ್ತೆ. ಮನಸ್ಸಿನ ಸ್ಥಿರತೆಯಲ್ಲಿ ನೀವು ಭಗವಂತನನ್ನು ವಾಸ ಮಾಡಿಕೊಂಡು ಅವನನ್ನು ನಿರಂತರವಾಗಿ ಜಪಿಸ್ತಾ ನೀವು ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಇದಕ್ಕೆ ರಾತ್ರಿ ಜಾಗರಣೆ ಕೂಡ ಇರುತ್ತೆ. ಈಗ ಜಾಗರಣೆ ಎಲ್ಲ ಮಾಡಲಿಕ್ಕಾಗಲ್ಲ, ತುಂಬ ಕೆಲಸ ಮಾಡೋರಿಗೆ ಏಕಾದಶಿ ವ್ರತದ ಆಚರಣೆ ಮಾಡಲಿಕ್ಕಾಗಲ್ಲ, ಕಷ್ಟ ಆಗುತ್ತೆ. ಯಾಕಂದರೆ ನಿರಾಹಾರವಾಗಿ ನೀರು ಕುಡಿದಂಗೆ ಆಚರಣೆ ನೀರು ಕುಡಿದ ಹಾಗೆ ಆಚರಣೆ ಮಾಡೋದು ಬಹಳ ಕಷ್ಟ ಸ್ನೇಹಿತರೆ. ಯಾಕಂದರೆ ಕೆಲಸ ಮಾಡಬೇಕಾಗತ್ತಲ್ವಾ ಅಲ್ಲ ಸ್ನೇಹಿತರೆ, ಅದು ಸಹ ನಮಗೆ ಅಷ್ಟೇ ಮುಖ್ಯ ಆಗಿದೆ. ಯಾಕಂದರೆ ನಮ್ಮನ್ನು ನಂಬ್ಕೊಂಡವ್ರು ಇದ್ದಾರಲ್ವ, ಅವರಿಗೋಸ್ಕರ ನಾವು ದುಡಿಲೇಬೇಕಾಗತ್ತೆ. ಕೂಲಿ ಕೆಲಸ ಮಾಡೋರಿಗೆ ಏಕಾದಶಿ ವ್ರತ ಮಾಡೋದು ಬಹಳ ಕಷ್ಟ ಸ್ನೇಹಿತರೆ. ಆದರೆ ನೀವು ಹಣ್ಣು ಹಂಪಲನ್ನು ತಿನ್ಕೊಂಡು ಏಕಾದಶಿ ವ್ರತವನ್ನು ಮಾಡ್ಬೋದು ಸ್ನೇಹಿತರೆ. ನಿಮ್ಮ ಪಾಪವನ್ನು ಕಡಿಮೆ ಮಾಡುತ್ತೆ, ನಿಮ್ಮ ಪುಣ್ಯವನ್ನು ವೃದ್ಧಿ ಮಾಡುತ್ತೆ. ಹಾಗೆ ನೀವು ಕಷ್ಟಪಡ್ತಾ ಇದ್ದೀರಲ್ಲ, ಅದಕ್ಕೆ ಪ್ರಾಮಾಣಿಕವಾಗಿ ಒಂದು ಫಲ ಸಿಗೋ ಹಾಗೆ ಮಾಡುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗೋ ಹಾಗೆ ಮಾಡುತ್ತೆ ಸ್ನೇಹಿತರೆ ಈ ಏಕಾದಶಿ ವ್ರತ. ಸ್ನೇಹಿತರೆ, ನಮ್ಮ ಪಾಪಗಳೆಲ್ಲ ನಾವು ಕಳ್ಕೊಂಡ್ವಿ ಅಂದರೆ ನಮ್ಮ ಪುಣ್ಯ ವೃದ್ಧಿ ಮಾಡ್ಕೊಂಡಂಗೆ. ನಮ್ಮ ಪುಣ್ಯ ವೃದ್ಧಿ ಆದರೆ ಅಲ್ಲಿ ನಮಗೆ ಆಗ ಎದುರಾಗೋದೆಲ್ಲ ಒಳ್ಳೆಯದೇ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಹೊಂದುತ್ತಾ ಹೋಗ್ತೀವಿ ಸ್ನೇಹಿತರೆ. ಈ ಲಲಿತಾ ಅನ್ನೋ ಅಪ್ಸರೆ ಸಂಪೂರ್ಣವಾಗಿ ಒಂದು ಶುದ್ಧತೆಯ ಭಾವದೊಂದಿಗೆ ಈ ಏಕಾದಶಿಯ ವ್ರತವನ್ನು ಆಚರಣೆ ಮಾಡ್ತಾಳಂತೆ ಸ್ನೇಹಿತರೆ. ತಕ್ಷಣವೇ ಅವಳ ಗಂಡ ರಾಕ್ಷಸನಾಗಿರ್ತಾನಲ್ಲ, ರಾಕ್ಷಸ ಜನ್ಮದಿಂದ ಮುಕ್ತನಾಗಿ ಒಂದು ದಿವ್ಯವಾದ ದೇಹವನ್ನು ಪಡಿತಾನಂತೆ ಸ್ನೇಹಿತರೆ. ತನ್ನ ಪತ್ನಿ ಲಲಿತಾ ಸಮೇತಳಾಗಿ ಸ್ವರ್ಗಲೋಕಕ್ಕೆ ಹೋಗ್ತಾನಂತೆ ಸ್ನೇಹಿತರೆ. ಈ ರೀತಿ ವಸಿಷ್ಠರು ದಿಲೀಪನಿಗೆ ಏಕಾದಶಿಯ ಕಥೆಯನ್ನು ಹೇಳಿ ಮುಗಿಸ್ತಾರೆ ಸ್ನೇಹಿತರೆ. ಏಕಾದಶಿಯ ವ್ರತವನ್ನು ಆಚರಣೆ ಮಾಡ್ತಿದ್ದೀವಿ ಅಂದರೆ ಅದರ ಹಿನ್ನೆಲೆಯನ್ನು ತಿಳ್ಕೊಂಡಾಗ ನಮಗೆ ಮಾಡುವ ಉತ್ಸಾಹ ಹೆಚ್ಚಾಗುತ್ತೆ. ಹಾಗೆ ನಾವು ಅದನ್ನು ಅರ್ಥಕೊಂಡಿರ್ತೀವಿ, ಈ ಏಕಾದಶಿಯ ಆಚರಣೆಯಿಂದ ನನಗೆ ಏನೆಲ್ಲ ಫಲ ಸಿಗುತ್ತೆ ಅಂತ ಹೇಳಿ. ಹಾಗಾಗಿ ನಾವು ಅದನ್ನು ಶುದ್ಧತೆಯ ಭಾವದಿಂದ ಮಾಡಲಿಕ್ಕೆ ನಮಗೆ ಸಹಾಯ ಆಗುತ್ತೆ ಸ್ನೇಹಿತರೆ. ಏಕಾದಶಿಯ ಆಚರಣೆಯ ಜೊತೆಗೆ ಸ್ವಲ್ಪ ದಾನ ಧರ್ಮವನ್ನು ಕೂಡ ಮಾಡಿರಿ ಸ್ನೇಹಿತರೆ, ಒಳ್ಳೆಯದಾಗತ್ತೆ. ನೀವು ಈ ಕಾಮದ ಏಕಾದಶಿ ಶನಿವಾರ ಬೆಳಗ್ಗೆ 6:20 ಮುಗಿಯುತ್ತೆ ಸ್ನೇಹಿತರೆ. ನೀವು ಆ ಬಳಿಕ ಆಹಾರವನ್ನು ಸೇವಿಸ್ಬೋದು ಸ್ನೇಹಿತರೆ. ಒಳಗೆ ನೀವು ಪೂಜೆ ಎಲ್ಲ ಮಾಡಿಕೊಂಡು ಭಗವಂತನಿಗೆ ನೈವೇದ್ಯ ಮಾಡಿ ನಂತರ ನೀವು ಆಹಾರವನ್ನು ಸೇವಿಸ್ಬೋದು. ಕಾಮದ ಏಕಾದಶಿ ಮಾಡೋದ್ರಿಂದ ಭಯ ನಾಶವಾಗುತ್ತೆ, ಚಿಂತೆ ದೂರವಾಗ್ತವೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ನಮ್ಮಲ್ಲೇ ಒಂದು ಶಕ್ತಿ ಹೆಚ್ಚಾಗುತ್ತೆ ಸ್ನೇಹಿತರೆ. ದೇಹಕ್ಕೆ ಶಕ್ತಿ ಹೆಚ್ಚಾಗುತ್ತೆ ಅನ್ನೋದಕ್ಕಿಂತ ಆತ್ಮಬಲ ಹೆಚ್ಚಾಗತ್ತೆ ಅನ್ಬೋದು. ಏಕಾದಶಿ ದಿವಸ ನಾವು ಉಪವಾಸ ಇರ್ತೀವಿ, ನಮ್ಮ ದೇಹ ಬಳಲತ್ತೆ, ಸುಸ್ತಾಗತ್ತೆ ಅಂತ ಸ್ನೇಹಿತರೆ. ಮನೋಬಲ ಸ್ನೇಹಿತರೆ, ಮನಸ್ಸಿನ ಬಲ ಹೆಚ್ಚಾದಾಗ ಒಂದು ಯಾವುದೇ ರೀತಿ ದೇಹದ ಬಲ ಕಡಿಮೆ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕಾಗಿಯೇ ಹೇಳೋದು, ಯಾವುದೇ ಕಾರಣಕ್ಕೂ ನಮಗೆ ಎಂತಹ ಸಮಸ್ಯೆಗಳು ಬಂದಾಗಲೂ ಕೂಡ ನಾವು ದೇಹ ಬಲಕ್ಕಿಂತ ಮನೋಬಲವನ್ನು ಹೆಚ್ಚಿಸ್ಕೊಳ್ಬೇಕು. ಆತ್ಮಸ್ಥೈರ್ಯವನ್ನು, ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಂಡಾಗ ನಮ್ಮ ದೇಹಕ್ಕೆ ಯಾವುದೇ ರೀತಿ ಆಯಾಸ ಆಗೋದಿಲ್ಲ ಸ್ನೇಹಿತರೆ. ನಾವು ಚಿಂತೆಗಾಗಲಿ ಕಿಂತೆಗಾಗಲಿ ಜಾರೋದಿಲ್ಲ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿ ರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.